ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ಮಟ್ಟದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ತುಂಬ ದಿವಸ ಆಯಿತು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ, ಪಾರಿವಾಳಗಳ ಬಗ್ಗೆ ವೀಡಿಯೋಸ್ ಮಾಡ್ತಾನೆ ನಿಲ್ಲಿಸ್ಬಿಟ್ಟಿದ್ದೆ. ಸೊ ತುಂಬ ದಿವಸನೇ ಆಗೋಗಿತ್ತು ಪಾರಿವಾಳಗಳ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟು. ಸೊ ಇವತ್ತಿನ ವೀಡಿಯೋದಲ್ಲಿ ಸೊ ನಮ್ಮದಲ್ಲಿರುವಂಥ ಒಂದು ಇಂಪಾರ್ಟೆಂಟ್ ಪಾರಿವಾಳ ಬಗ್ಗೆನೇ ವೀಡಿಯೋ ಮಾಡೋಣ. ಸೊ ಯಾವುದಾದ್ರು ಒಂದು ಪಾರಿವಾಳ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ವೀಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿರೋದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಓಕೆ, ಡೈರೆಕ್ಟಾಗಿ ಬಿಸಿಲು ಬೀಳ್ತಾ ಇದೆ, ಸೊ ವೀಡಿಯೋ ಕಣ್ಣು ತೆಗಿಯೋದಕ್ಕೆ ಆಗ್ತಾಯಿಲ್ಲ. ಸೊ ಓಕೆ, ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಮ್ಮ ಗಿರಿಬಾಜಿ ಪಾರಿವಾಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಓಕೆ, ಆಲ್ರೆಡಿ ಎರಡು ಗಿರಿಬಾಜಿ ಪಾರಿವಾಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಒಂದು ಎರಡು ಗಿರಿಬಾಜಿ ಪಾರಿವಾಳಗಳು ಮಾತ್ರ ಇದ್ದಾವೆ. ಸೊ ಓಕೆ, ನೆಕ್ಸ್ಟ್ ಅವುಗಳ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಬಂದು ಒಂದು ಇಂಪಾರ್ಟೆಂಟ್ ಗಿರಿಬಾಜಿ ಪಾರಿವಾಳ ಅಂತಲೇ ಹೇಳ್ಬೋದು. ಸೊ ಇದು ತುಂಬಾ ಸ್ಪೆಷಲ್ ನಮ್ಮ ಲಾಫ್ಟಲ್ಲಿ ನನಗೆ. ಸೊ ನೋಡ್ಬೋದು, ಇದೇನೇ ಆ ಸ್ಪೆಷಲ್ ಗಿರಿಬಾಜಿ ಪಾರಿವಾಳ. ಸೊ ಓಕೆ, ಇದು ಬಂದು ನಮ್ಮ ಮನೆಗೆ ಬಂದಂಥ ಪಾರಿವಾಳ, ಇದು ತೊಗೊಂಬಂದಿದ್ದಲ್ಲ. ಸೊ ಇದು ನಮ್ಮ ಮನೆಗೆ ಬಂದಿರುವಂಥ ಪಾರಿವಾಳ. ಸೊ ಚಿಕ್ಕ ಮರಿ ಇದ್ದಾಗ ಬಂದಿದ್ದು. ಸೊ ಪಿಜನ್ ಪಾಕ್ಸ್ ಅಂತ ಬರುತ್ತಲ್ವ, ಸೊ ಅದು ಇದಕ್ಕೆ ಇದು ಮೂಗು ಮೇಲೆ ಇದೆಲ್ಲ ಇದಾಗಿತ್ತು. ಸೊ ಆವಾಗ ನಮ್ಮ ಮನೆಗೆ ಬಂದಂಥ ಪಾರಿವಾಳ ಇದು. ಸೊ ಆವಾಗ ಬಂದು ಸೊ ನೆಕ್ಸ್ಟ್ ಇದನ್ನ ಸೇಲ್ ಮಾಡಿದೆ. ಸೊ ಮತ್ತೆ ಅವ್ರ ಹತ್ರದಿಂದ ವಾಪಸ್ ಇಲ್ಲಿಗೆ ತೊಗೊಂಬಂದೆ. ಸೊ ಆಮೇಲೆ ಇದು ಟೈಮಿಂಗ್ಸ್ ಮಾಡೋದು ಎಕ್ಸ್ಟೆಂಡ್ ಮಾಡಿತು. ಸೊ ಫಸ್ಟ್ ದಿನ ಆರ್ದಾಗೆ ನಮಗೆ ಹಾಫ್ ಆನ್ ಅವರ್ವರೆಗೂ ಆರ್ತು. ಸೊ ಚಿಕ್ಕ ಮರಿ ಇದ್ದಾಗ, ಸೊ ಇನ್ನೂ ಝೀರೋ ಕಳ್ಳಿನಲ್ಲಿತ್ತು. ಸೊ ಅವಾಗ ಆರಿ ಇಳೀತು. ಸೊ ನೆಕ್ಸ್ಟ್ ಅದೇ ಥರ ನಮ್ಮ ಹತ್ರನೇ ಇಟ್ಕೊಂಡು ಹಾಗೆ ಟ್ರೈನಿಂಗ್ ಕೊಟ್ಕೊಳ್ತಾ ಬಂದಾಗ, ಸೊ ಹಳೆ ಚಾನಲಲ್ಲೆಲ್ಲ ವೀಡಿಯೋಸ್ ಮಾಡಿದ್ದೆ. ಸೊ ಇದು ಆರ್ತಾ ಇರೋವಂಥ ವೀಡಿಯೋಸ್ ಎಲ್ಲ. ಸೊ ಲಾಸ್ಟ್ ಟೈಮ್ ಬಂದು ನಮಗೆ 1 ಅವರ್ 20 ನಿಮಿಷ ಟೈಮಿಂಗ್ಸ್ವರೆಗೂ ಕೊಟ್ಟಿರೋಂಥ ಪಾರಿವಾಳ ಇದು. ಸೊ 1 ಅವರ್ 34 ನಿಮಿಷದವರೆಗೂ ಆರಿದೆ. ಸೊ 1 ಅವರ್ 20 ನಿಮಿಷದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಆ ಚಾನಲ್ ಡಿಲೀಟ್ ಆಗೋಯಿತು. ಸೊ ಓಕೆ, ಇದರಲ್ಲಿ ಈ ಚಾನಲಲ್ಲಿ ಇನ್ನೂ ಆ ಥರ ವೀಡಿಯೋಸನ್ನು ಅಪ್ಲೋಡ್ ಮಾಡಿಲ್ಲ. ಸೊ ಇವಾಗ ಸದ್ಯಕ್ಕಂತೂ ಪಾರಿವಾಳಗಳನ್ನೆಲ್ಲ ಫ್ರೀ ಬಿಟ್ಬಿಟ್ಟಿದ್ದೀನಿ. ಸೊ ಅವು ಯಾವುದ್ರ ಜೊತೆ ಆದರೂ ಜೋಡಿ ಹಾಕ್ಕೊಂಡು ಬ್ರೀಡಿಂಗ್ ಮಾಡ್ಕೊಳ್ಳಿ ಅಂತ ಎಲ್ಲ ನಾರ್ಮಲಾಗಿ ಫ್ರೀಯಾಗಿ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ನೋಡೋಣ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಸೊ ಗಿರಾಬಾಜಿ ಪಾರಿವಾಳಗಳನ್ನೇ ಸಪ್ರೇಟ್ ಮಾಡಿಕೊಂಡು ನಾರ್ಮಲ್ ನಮ್ಮ ಫ್ಯಾನ್ಸಿ ಪಾರಿವಾಳಗಳನ್ನ ಇವುಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಇದು ಮಾಡೋಣ. ಸೊ ಇವಾಗ ಸದ್ಯಕ್ಕಂತೂ ಇದಕ್ಕೆ ಯಾವುದೇ ಥರ ಟ್ರೈನಿಂಗ್ ಏನೂ ಕೊಡ್ತಾಯಿಲ್ಲ. ಸೊ ನಾರ್ಮಲಾಗಿ ಡೈಲಿ ಬಿಡ್ತೀನಿ, ಔಟ್ ಸೈಡ್ ಹೋಗ್ತವೆ, ತಿನ್ಕೊಂಡು ಸಂಜೆ ಒಳಗಡೆಗೆ ಮನೆಗೆ ಬರ್ತವೆ. ಸೊ ಆ ಥರ ಮಾಡ್ತಾಯಿದ್ದೆ. ಸೊ ಓಕೆ, ಈಗ ಇದ್ರದ್ದು ನಿಮಗೆ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ ನೋಡಿ. ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ. ಸೊ ಇಲ್ಲೊಂದು ಕಲಿ ಉದುರಿಸ್ಕೊಂಡಿದೆ. ಸೊ 8ನೇ ಕಲಿ. ಸೊ ಆಲ್ರೆಡಿ ಇದು ಬ್ರೀಡಿಂಗ್ ಸಹ ಮಾಡಿದೆ, ಫೀಮೇಲ್ ಬರ್ಡ್ ಇದು. ಸೊ ಅಂದರೆ ನಮ್ಮ ಫ್ಯಾನ್ಸಿ ಪಾರಿವಾಳಕ್ಕೆ ಜೋಡಿಯಾಗಿ ಫೀಮೇಲ್ ಮಾಡಿದೆ. ಸೊ ಇದರದ್ದು ಮರಿನೂ ಸಹ ಸೇಮ್ ಇದೇ ಥರನೇ ಇದೆ.
ಇದರದ್ದು ಮರಿನೂ ಸೇಮ್ ಇದ್ರ ಥರನೇ ಇದೇ ಒಂದು. ಸೊ ಬಾಲ ನೋಡ್ಬೋದು. ಸೊ ಓಕೆ, ಯಾಕಂದ್ರೆ ನಾನು ಇವುಗಳ ಹತ್ರ ಜಾಸ್ತಿ ಇರೋದಿಲ್ಲ, ಅದರಿಂದಾಗಿ ಭಯ ಪಡ್ತವೆ. ನೋಡ್ಬೋದು ಕಣ್ಣು. ಸೊ ಬಿಸಿಲು ಜಾಸ್ತಿ ಬೀಳ್ತಾಯಿದೆ, ಸೊ ನನಗೆ ಕಣ್ಣು ತೆಗಿಯೋಕ್ಕಾಗ್ತಾಯಿಲ್ಲ, ಅದರಿಂದಾಗಿ ಅದನ್ನು ಸ್ವಲ್ಪ ದೂರದಿಂದನೇ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಸೊ ತುಂಬ ಚೆನ್ನಾಗಿ ಆರುತ್ತೆ, ಅಂದರೆ ಬಾಜಿ ಮಾಡೋದಿಲ್ಲ, ಆದರೆ ತುಂಬ ಹೈಟೋಗಿ ತುಂಬ ಚೆನ್ನಾಗಾರುತ್ತೆ ಈ ಪಾರಿವಾಳ. ಸೊ ನನಗಂತೂ ತುಂಬಾ ಇಷ್ಟ ಈ ಪಾರಿವಾಳ. ಸೊ ಇದ್ರಿಗೆ ನಮ್ಮದು ಒಂದು ಗಿರಾಬಾಜಿ ಹೈ ಫ್ಲೈಯರ್ ಒಂದಿದೆ ನನ್ನ ಹತ್ರ. ಸೊ ಅದನ್ನು ಲಾಸ್ಟ್ ವೀಡಿಯೋಸೆಲ್ಲ ನಿಮಗೆ ತೋರಿಸ್ಕೊಟ್ಟಿದ್ದೆ ಅನ್ಕೊತೀನಿ. ಸೊ ಇದನ್ನು ಜೋಡಿ ಮಾಡೋಣ ಅಂತ ತುಂಬ ದಿವಸದಿಂದನೇ ಅಂದ್ಕೊಂಡಿದ್ದೀನಿ, ಆದರೆ ನಾನು ಇನ್ನೂ ಜೋಡಿ ಮಾಡಿಲ್ಲ. ಸೊ ಇಷ್ಟರಲ್ಲೇ ಜೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವೆರಡನ್ನೂ ಜೋಡಿ ಮಾಡಿದರೆ ಸೊ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆರಾಗಿ ಬಿಟ್ಟಾಗ ಇವೆರಡನ್ನೂ ಬಿಡ್ತಾಯಿದ್ದೆ, ಅಂದರೆ ಫಸ್ಟ್ ಇದನ್ನು ಬಿಡ್ತಾಯಿದ್ದೆ, ಸೊ ನೆಕ್ಸ್ಟ್ ಅದನ್ನು ಬಿಡ್ತಾಯಿದ್ದೆ. ಸೊ ಇದಂತೂ ನಮ್ಮ ಮೂರು ಗಿರಬಾಜಿ ಪಾರಿವಾಳ ಎಲ್ಲದಕ್ಕಿಂತನೂ ತುಂಬಾ ಸ್ಪೆಷಲ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಸೊ ಫಸ್ಟ್ ಇದನ್ನು ಆರಾಗಿ ಬಿಟ್ಟು ಒಂದು 5ರಿಂದ 10 ನಿಮಿಷ ಆದಮೇಲೆ ನಮ್ಮ ಗಿರಾಬಾಜಿ ಪಾರಿವಾಳ ಇನ್ನೊಂದನ್ನು ಬಿಡ್ತಾಯಿದ್ದೆ. ಸೊ ಅದಾರಿದ್ದಾದಮೇಲೆ ಒಂದು 15 ನಿಮಿಷ ಆದಮೇಲೆ ಸೊ ಮತ್ತೆ ಇನ್ನೊಂದು ಪಾರಿವಾಳ. ಸೊ ಈ ಥರ ಎಲ್ಲ ಪಾರಿವಾಳಗಳನ್ನ ಬಿಟ್ಟರೇನು ಸೊ ಎಲ್ಲ ಸುಸ್ತಾಗಿ ಕೂತ್ಕೊಂಡ್ರ ಮೇಲೆ ಲಾಸ್ಟಲ್ಲಿ ಇಳಿತಿದ್ದಂಥ ಪಾರಿವಾಳ ಬಂದು ಇದೇನೆ. ಸೊ ಅಷ್ಟೊಂದು ಸ್ಪೆಷಲ್ ಇದು. ಸೊ ತುಂಬ ಚೆನ್ನಾಗಿ ಇದೆ ಪಾರಿವಾಳ. ಸೊ ನೋಡೋಣ, ಇದರಲ್ಲಿ ಒಂದು ಮರಿ ಬಂದಿದೆ. ಸೊ ಆದರೆ ಅದು ಫ್ಯಾನ್ಸಿಗೆ ಇದಕ್ಕೆ ಕ್ರಾಸಿಂಗ್ ಆಗಿರೋಂಥ ಮರಿ. ಸೊ ಅದರೊಂದು ಪರ್ಫಾರ್ಮೆನ್ಸ್ ಏನೋ ಗೊತ್ತಿಲ್ಲ. ಸೊ ಸೇಮ್ ಇದ್ರ ಥರನೇ ತುಂಬ ಚೆನ್ನಾಗಿ ಬಂದಿದೆ ಮರಿ ಅಂತೂ, ಸೂಪರಾಗಿದೆ. ಸೊ ಆದರೆ ನೋಡೋಣ ಆ ಮರಿನೂ ಯಾವ ಥರ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತೆಲ್ಲ ಮುಂದೆ ವೀಡಿಯೋಸಲ್ಲಿ ನೋಡ್ತಾ ಹೋಗೋಣ. ಸೊ ಓಕೆ, ನೋಡಿದ್ರಲ್ವ ಇವತ್ತಿನ ವಿಡಿಯೋ ಬಂದಿಷ್ಟೇ. ಸೊ ಇದಂತೂ ತುಂಬ ಚೆನ್ನಾಗಿದೆ, ನನಗೆ ಇಷ್ಟವಾದಂಥ ಗಿರಬಾಜಿ ಪಾರಿವಾಳ ಇದೆ ಅಂತಲೇ ಹೇಳ್ಬೋದು. ಸೊ ಫೀಮೇಲ್ ಇದು. ಸೊ ಇದಕ್ಕೆ ನಮ್ಮ ಹತ್ರ ಇರೋಂಥ ಮೇಲೆ ಜೋಡಿ ಮಾಡಿ ಬ್ರೀಡಿಂಗ್ ಮಾಡಿಸ್ತೀನಿ. ಇವಾಗ ಸದ್ಯಕ್ಕೆ ಜೋಡಿ ಮಾಡೋದಿಲ್ಲ, ನಾನು ಸ್ವಲ್ಪ ದಿವಸದಲ್ಲಿ ಮಾಡ್ತೀನಿ. ಮತ್ತು ಇನ್ನೂ ನಮ್ಮ ಪಾರಿವಾಳಗಳು ತುಂಬಾ ಇದ್ದಾವೆ. ಸೊ ಪ್ರತಿಯೊಂದ್ರದ್ದು ವೀಡಿಯೋ ಮಾಡಬೇಕು. ಸೊ ಮಾಡಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದುವರೆಗೂ ನಿಮ್ಗೆ ತಿಳಿಸ್ಕೊಟ್ಟಿದ್ದು ಬರೀ 4ರಿಂದ 5 ಪಾರಿವಾಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಾನು ಒಂಥರ ಇನ್ನೂ ಸೊ ಆಲ್ಮೋಸ್ಟ್ ಒಂದು ಹತ್ತತ್ರ 20 ಪಾರಿವಾಳವರೆಗೂ ಇದ್ದಾವೆ. ಸೊ ನಿಮ್ಗೆ ಇನ್ನೂ 5 ಪಾರಿವಾಳಗಳು ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಇನ್ನೂ 15 ಪಾರಿವಾಳದವರೆಗೂ ನಿಮಗೆ ವೀಡಿಯೋಸ್ ಮಾಡಿಲ್ಲ. ಸೊ ಮತ್ತು ಬ್ರೀಡಿಂಗ್ ಅಪ್ಡೇಟ್ಸು, ಪಾರಿವಾಳ ಬಗ್ಗೆ ಇನ್ಫಾರ್ಮೇಷನ್ ಪ್ರತಿಯೊಂದು ಮಾಡ್ತೀನಿ. ಸೊ ಇಷ್ಟು ದಿವಸ ಟೈಮ್ ಇರಲಿಲ್ಲ, ಅದರಿಂದಾಗಿ ವೀಡಿಯೋಸ್ ಮಾಡ್ತಾಯಿಲ್ಲ. ಸೊ ಇನ್ನು ಮುಂದೆ ಫ್ರೀ ಮಾಡ್ಕೊಂಡ್ರೆ ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ ವೀಡಿಯೋಗೆ ಆದಷ್ಟು ಲೈಕ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ವೀಡಿಯೋಸು ಬರ್ತಾನೆ ಇರುತ್ತೆ. ಸೊ ಮತ್ತು ನಮ್ಮ ಬರ್ಜೀಸು ಮರಿಗಳು ಮಾಡಿದ್ದಾವೆ. ಸೊ ಅದರದ್ದು ಲೆಂತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಶಾರ್ಟ್ ವೀಡಿಯೋಸಲ್ಲಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಲೆಂತಿ ವೀಡಿಯೋನೂ ಆದಷ್ಟು ಬೇಗನೆ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಓಕೆ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಸೊ ಆದಷ್ಟು ಬೇಗ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.